ಯುಗಾದಿ ಹಬ್ಬ ವರ್ಷದ ಮೊದಲನೆಯ ಹಬ್ಬ, ಬಹಳ ಸಡಗರ ಸಂಭ್ರಮ ವಿಜೃಂಭಣೆಯಿಂದ ಆಚರಿಸುವಂಥದ್ದು.
ಕಲಿಯುಗವನ್ನು ಪ್ರಾರಂಭಿಸಿದ ದಿನ ಈ ದಿನ, ಅದಕ್ಕೆ ಯುಗದ ಆದಿ ಈ ಯುಗಾದಿ. ಬೇವು ಬೆಲ್ಲ ಅಂತಕ್ಕಂತಹದ್ದು ಸಿಹಿ ಕಹಿ ಕಷ್ಟ ಸುಖಗಳು ಕೂಡ ನಾವು ಎರಡನ್ನೂ ಕೂಡ ಸಮವಾಗಿ ಸ್ವೀಕರಿಸಬೇಕು ಅಂತ ಹೇಳ್ತಾರೆ. ತೈಲದಲ್ಲಿ ಲಕ್ಷ್ಮಿ ಅಡಕವಾಗಿರುತ್ತಾಳೆ, ಅದಕ್ಕಾಗಿ ನಿನ್ನ ಮೈಗೆಲ್ಲ ಲೇಪನವನ್ನು ಮಾಡಿಕೋ ಅಂತ ಹೇಳುತ್ತೆ. ಇನ್ನು ಗಂಗೆ, ನೀನು ಕೆರೆ, ಕುಂಟೆ, ಬಾವಿ, ಸರೋವರ, ಸಮುದ್ರ, ನದಿ ನಿನ್ನ ಮನೆಯಲ್ಲಿ ಸ್ನಾನ ಮಾಡುತ್ತೀಯೋ ಗಂಗೆ ಆವಾಹನೆ ಆಗಿರುತ್ತಾಳಂತೆ ಬ್ರಾಹ್ಮಿ ಮುಹೂರ್ತದಲ್ಲಿ. ಗುರುಗಳ, ಯುಗಾದಿ ಅಂತ ನಾವು ಯಾರನ್ನ ಪೂಜೆ ಮಾಡಬೇಕು ಅನ್ನೋದು ಕೂಡ ಸಾಮಾನ್ಯ ಪ್ರಶ್ನೆ ಇರುತ್ತೆ.
ಸಂಬಂಧ ಬೆಸೆದ ಹಬ್ಬ, ಕಣ್ತುಂಬ ಪ್ರೀತಿ ಹಬ್ಬ.
ನಮಸ್ಕಾರ ವೀಕ್ಷಕರೇ, ಯುಗಾದಿಯ ಸಡಗರ ಸಂಭ್ರಮ ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಆತ್ಮೀಯವಾದ ಸ್ವಾಗತ. ನಾನು ಪಲ್ಲವಿ ಭಟ್. ಎಸ್ ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಪ್ರಮುಖವಾಗಿ ನವಶಕ್ತಿ ಪೀಠಂನ ಆಧ್ಯಾತ್ಮಿಕ ಚಿಂತಕರು, ವಾಸ್ತು ತಜ್ಞರು, ಖ್ಯಾತ ಜ್ಯೋತಿಷಿಗಳಾದ ಡಾಕ್ಟರ್ ವಿಷ್ಣು ದತ್ತ ಗುರೂಜಿಯವರು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ಗುರುಗಳೇ, ಕಾರ್ಯಕ್ರಮಕ್ಕೆ ನಿಮಗೆ ಭಕ್ತಿಪೂರ್ವಕ ಸ್ವಾಗತ.
ಒಳ್ಳೆದಾಗಲಿ.
ಗುರುಗಳೇ, ಪ್ರಮುಖವಾಗಿ ಇವತ್ತು ಯುಗಾದಿ ಹಬ್ಬ, ಯುಗಾದಿ ಹಬ್ಬದ ಶುಭಾಶಯಗಳು ತಮಗೆ ಮೊದಲನೆಯದಾಗಿ.
Thank you ಅಮ್ಮ, ತಮಗೂ ಕೂಡ
ಧನ್ಯವಾದ ಗುರುಗಳೇ. ಗುರುಗಳೇ, ಯುಗಾದಿ ಹಬ್ಬ ಬಹಳ ವಿಶೇಷವಾಗಿ ಆಚರಿಸುವಂತಹ ಹಬ್ಬ. ಇದರ ಜೊತೆಗೆ ಯುಗಾದಿ ಹಬ್ಬ ವರ್ಷದ ಮೊದಲನೆಯ ಹಬ್ಬ, ಬಹಳ ಸಡಗರ ಸಂಭ್ರಮ ವಿಜೃಂಭಣೆಯಿಂದ ಆಚರಿಸುವಂಥದ್ದು. ಇದರ ಮೊದಲನೆಯ ವಿಶೇಷತೆ ಏನು, ಹಾಗೇನೆ ಪಂಚಾಂಗ ಶ್ರವಣವನ್ನು ತಾವು ತಿಳಿಸಿಕೊಡ್ತೀರಾ?
ಓಂ ವಿಶ್ವಸ್ಮೈ ನಮಃ. ಪ್ರೀತಿಯ ಬಂಧುಗಳೇ, ಈ ಯುಗಾದಿ ಅತ್ಯಂತ ಅದ್ಭುತವಾಗಿರ್ತಕ್ಕಂತಹ ವರ್ಷಾಚರಣೆ. ಅಂದರೆ ತಾವು ಕೇಳಿದ ಹಾಗೇನೆ ನೂತನ ವರ್ಷ, ನಮಗೆ ಯಾವುದೋ ನೂತನ ವರ್ಷವಲ್ಲ, ಹಚ್ಚ ಹಸಿರಿನ ಸಿರಿಯ ಮೇಲೆ ಪಚ್ಚೆ ಬಳೆ ಕಡೆಗಳಂತೆ ಸ್ತಂಭಿದ ಮಂಜಿನ ಮಣೆಗಳೆಂಬ ಮುತ್ತಿನ ಮಾಲೆಗಳನ್ನು ಧರಿಸ್ತಕ್ಕಂತಹ ಸಮಯ. ಎಲ್ಲೆಲ್ಲೇ ನೋಡಿದ್ರೂ ಕೂಡ ಈ ಗಿಡ ಮರಗಳಲ್ಲಿ ಹೊಸ ಚಿಗುರು ಎದ್ದು ಕಾಣತಕ್ಕಂತಹದ್ದು. ಈ ಪ್ರಕೃತಿ ಹಸಿರ ಮಡಲನ್ನು ಹೊದ್ದುಕೊಂಡು ಮಲಗಿರ್ತಾಳೆ. ಇದು ನವಚೈತನ್ಯವಾಗಿರ್ತಕ್ಕಂಥ, ಇನ್ಯಾವತ್ತೋ ಎಂದೋ ಮಾಡ್ತೀವಲ್ಲ, ಅದು ನೂತನ ಅನಿಸ್ಕೊಳ್ಳಲ್ಲ. ಅದು ಒಂದು ಮಾನವ ಕುಲಕ್ಕಿರಬಹುದೇನಾದರೆ ಪ್ರಕೃತಿನೇ ಇಡೀ ಜಗತ್ತು ಸಂಭ್ರಮ ಪಡ್ತಕ್ಕಂತಹ ಒಂದು ಮಾಸ ಅಂತಂದರೆ ಅದು ಈ ಒಂದು ವಸಂತ ಋತುವಿನ ಚೈತ್ರ ಮಾಸ. ಅದಕ್ಕೆ ಈ ಪಂಚಾಂಗ ಶ್ರವಣ ಅಂತ ಮಾಡಬೇಕಾದ್ರೆ ಏನು ಈ ಯುಗಾದಿ ಅಂತಂತಂದರೆ ಯುಗದ ಆದಿ, ಅಂದರೆ ಬ್ರಹ್ಮ ಸೃಷ್ಟಿ ಮಾಡಿರ್ತಕ್ಕಂತಹದ್ದು ಇದೇ ದಿನವಂತೆ. ಅಂದರೆ ಕಲಿಯುಗವನ್ನು ಪ್ರಾರಂಭಿಸಿದ ದಿನ ಈ ದಿನ, ಅದಕ್ಕೆ ಯುಗದ ಆದಿ ಈ ಯುಗಾದಿ.
ಅಂತಹ ಯುಗಾದಿಯ ಸಂಭ್ರಮದ ಕಡೆ ನಾವು ಸ್ವಲ್ಪ ನೋಡೋದಾದರೆ, ಗಮನಿಸೋದೇ ಆದರೆ, ಏನೇನಾತ ಸೃಷ್ಟಿ ಮಾಡ್ದ, ಆ ನಂತರ ಈ ವರ್ಷಕ್ಕೆ ಅಧಿಪತಿ ಯಾರು, ಮಳೆ ಹೇಗಿರುತ್ತೆ, ಬೆಳೆ ಹೇಗಿರುತ್ತೆ, ಅದರ ಜೊತೆಗೆ ನಾಯಕರು ಹೇಗಿರುತ್ತಾರೆ. ಈಗ ನಾವೊಂದು ಸರ್ಕಾರ ಬಂದ್ರೇ ಯಾವ ಯಾವ ನಾಯಕರಿಗೆ ಯಾವ ಯಾವ ಪದವಿ ಅಂತ ನಾವು ಗಮನಿಸ್ತೇವೆ. ಅಂತಹದ್ರಲ್ಲಿ ಈ ಒಂದು 84 ಲಕ್ಷ ಜೀವರಾಶಿ ಏನಿರ್ತಕ್ಕಂತಹದ್ದು ಈ ಸೃಷ್ಟಿಯಲ್ಲಿ ವಿಶೇಷವಾಗಿರ್ತಕ್ಕಂತಹದ್ದು. ಅದಕ್ಕೆ ಹೇಳ್ತಾರೆ, ಬ್ರಹ್ಮನ ಸಮಷ್ಟಿ ಪ್ರಜ್ಞೆಯ ಸೃಷ್ಟಿಯೇ ವಿಶೇಷವಾಗಿರ್ತಕ್ಕಂತಹದ್ದು, ಅವನ ದೃಷ್ಟಿಗೆ ಬಂದಿರತಕ್ಕಂಥದ್ದು ಈ ಸೃಷ್ಟಿ. ಅದಕ್ಕೆ 84 ಲಕ್ಷ ಜೀವರಾಶಿ ಪುಷ್ಟಿಯಾದ ದಿನವೇ ಈ ಯುಗಾದಿ. ಅದಕ್ಕಾಗಿ ನಾವೆಲ್ಲರೂ ಕೂಡ ಮನೆಗೆ ತೋರಣ ಕಟ್ಟತಕ್ಕಂತಹದ್ದು, ಸಂಭ್ರಮ ಆಚರಣೆ ಮಾಡೋದೆಲ್ಲ ಕೂಡ ಮಾಡ್ಕೊಳ್ತಿರ್ತೀವಿ. ಅದಕ್ಕೆ ಮನೆಯ ಬಾಗಿಲಿಗೆ ಹಚ್ಚ ಹಸಿರ ತೋರಣ, ಮನೆ ಮಂದಿಗೆಲ್ಲ ಹೊಚ್ಚ ಹೊಸ ಉಡುಪುಗಳ ಅನಾವರಣ, ಮನೆ ಮಂದಿಗೆಲ್ಲ ಹೊಸ ಉಡುಪುಗಳ ವಿಶೇಷವಾಗಿರ್ತಕ್ಕಂತಹ ಆ ಒಂದು ಹೂರಣ, ಇನ್ನು ಸಿಹಿ ಹೋಳಿಗೆಯ ಹೂರಣ, ಇನ್ನು ನಾವು ಮಾಡ್ತಕ್ಕಂತಹ ಕೆಲಸಗಳೇ ನಮ್ಮ ಯಶಸ್ಸಿಗೆ ಕಾರಣ. ಈ 2025 ನಿಮಗೆ ಸುಖ ಸೌಖ್ಯವನ್ನು ಮಾಡಿಕೊಳ್ಳಿ ಅಂತೇಳಿ ಮಾಡಿಕೊಳ್ತಾ ಆ ಭಗವಂತನಲ್ಲಿ ಮಾಡಿ ಈ ಲಕ್ಷ್ಮೀನಾರಾಯಣರ ಮಾಲಾ ಧಾರಣ ಅಂತ ಹೇಳುತ್ತೆ. ಒಟ್ಟಾರೆಯಾಗಿ ಸ್ವೀಕೃತಿ ಅಂತಕ್ಕಂತಹದ್ದೇ ನಮಗೆ ಬೇಕು. ಇನ್ನು ಸ್ವಸ್ತಿಶ್ರೀ ಮಂಗಳಕರ ಅಂತ ಪ್ರಾರಂಭಿಸಿದ್ರೇನೆ ನಮಗೆ ಗೋಚರ ಆಗ್ತಕ್ಕಂತಹದ್ದು. ನಿನ್ನೆ ತನಕ ಇದ್ದದ್ದು ಕ್ರೋಧಿನಾಮ ಸಂವತ್ಸರ, ಈ ದಿನ ಪ್ರಾರಂಭ ಆಗ್ತಕ್ಕಂತಹದ್ದು ಹೇರಂಬನಿಗೆ ವಂದಿಸ್ತಾ ಆರಂಭವನ್ನು ಮಾಡುತ್ತಾ ಪ್ರಾರಂಭದ ವಿಶೇಷವಾಗಿರ್ತಕ್ಕಂತಹ ಈ ಒಂದು ಮೊದಲ ಪೂಜೆ ಈ ಪಾಡ್ಯಮಿ ಎಂದು ಮಾಡ್ತಕ್ಕಂತಹದ್ದು. ನಿನ್ನೆ 5 ಗಂಟೆಗೆ ಪ್ರಾರಂಭ ಆಗಿರ್ತಕ್ಕಂತಹದ್ದು ಆದರೂ ಕೂಡ ನಾವು ಭಾನುವಾರವನ್ನು ಈ ಯುಗಾದಿಯನ್ನು ಆಚರಣೆ ಮಾಡ್ತೀವಿ. ಅಂತಹ ಯುಗಾದಿ ವಿಶೇಷವಾಗಿ ಈ ಪಂಚಾಂಗ ಶ್ರವಣ ಅಂತ ಮಾಡೋದೇ ಯಾರ್ಯಾರು ಯಾವ ಯಾವ ಪದವಿಯನ್ನು ಅಲಂಕರಿಸಿದ್ದಾರೆ, ಏನು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ವಿಶೇಷವಾಗಿರತಕ್ಕಂಥದ್ದು. ಅದಕ್ಕಾಗಿ ನಾವು ಸ್ವಲ್ಪ ಗಮನವನ್ನು ಇಟ್ಟು ನೋಡೋದೇ ಆದರೆ ಸ್ವಸ್ತಿಶ್ರೀ ಮಂಗಳಕರ ಇರ್ತಕ್ಕಂತಹದ್ದು ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ವಸಂತ ಋತು, ಚೈತ್ರ ಮಾಸ, ಶುಕ್ಲಪಕ್ಷ, ಪಾಡ್ಯಮಿ. ಈ ದಿನಕ್ಕೆ ಸಂಬಂಧಪಡ್ತಕ್ಕಂತಹದ್ದು ನಾವು ಆಚರಣೆ ಹೇಗೆ ಮಾಡಬೇಕು ಅದೆಲ್ಲ ಕೂಡ ನಿಮಗೆ ಕುತೂಹಲ ಇರ್ತಕ್ಕಂತಹದ್ದು. ಪಂಚಾಂಗ ಶ್ರವಣ ಅಂತ ಹೇಳಿದಾಗಲೇ ನಾವು ಕೇಳಬೇಕಾದ್ರೆ ಏನು ಮಾಡಿರಬೇಕು ಆ ಪಂಚಾಂಗ ಶ್ರವಣಕ್ಕೆ ಸಂಬಂಧಪಟ್ಟಾಗ ಈ ಹಬ್ಬವನ್ನು ಆಚರಣೆ ಮಾಡೋದು ಹೇಗೆ ಗುರುಗಳೇ? ಮೊದಲಿಗೆ ಹೇಳ್ತಾನೆ, ನಾವು ಚೆನ್ನಾಗಿ ಗಮನಿಸೋದೇ ಆದರೆ ಈ ಹಬ್ಬವನ್ನು ಆಚರಣೆ ಮಾಡೋದು ಹೇಗೆ ಅಂತಂದರೆ, ಅಂದರೆ ಬ್ರಾಹ್ಮಿ ಲಗ್ನದಲ್ಲೇ ನಾವು ಭಗವಂತನಿಗೆ ನಿವೇದನೆಯನ್ನು ಮಾಡಿರಬೇಕು ಅಂತ ಹೇಳ್ತಾನೆ. ಏನು ಬ್ರಾಹ್ಮಿ ಲಗ್ನದಲ್ಲೇ ನಿವೇದನೆ ಮಾಡಿರಬೇಕು? ಇಲ್ಲಿರ್ತಕ್ಕಂತಹದ್ದು ಬೇವು, ಬೆಲ್ಲ, ಹುಳಿ, ಹಸುವಿನ ತುಪ್ಪ, ಈ ಪದಾರ್ಥಗಳೆಲ್ಲ ಹಾಕಿ ನಿವೇದನೆ ಮಾಡಿರಬೇಕಂತೆ. ಯಾವಾಗ? ಬ್ರಾಹ್ಮಿ ಲಗ್ನದಲ್ಲಿ. ನಾವೆಂತ ಮಾಡ್ತೀವಿ? ಸೂರ್ಯೋದಯ ಆದ ಮೇಲೆ ಮೈಗೆಲ್ಲ ಎಣ್ಣೆ ಹಚ್ಚಿಕೊಂಡು, ಮೊಬೈಲಲ್ಲಿ ಕೈ ಹಿಡ್ಕೊಂಡು, ಬ್ರಷ್ ಕೈಲಿ ಹಿಡ್ಕೊಂಡು 8 ಗಂಟೆ ಓಡಾಡ್ತಿರ್ತೀವಿ. ಇದನ್ನು ಏನು ಅನ್ನಬೇಕು? ಶಾಸ್ತ್ರ ಏನು ಹೇಳುತ್ತೆ ಗೊತ್ತಾ? ಶಾಸ್ತ್ರ ಮೀನ್ಸ್ ಕಾನೂನು. ಶಾಸ್ತ್ರ ಏನು ಹೇಳುತ್ತೆ ಅಂತಂದರೆ, ತಿಲೆ ಅಂದರೆ ತಿಲೆ ಅಂತಂದರೆ ಎಳ್ಳು. ಆ ಎಳ್ಳೆಣ್ಣೆ ಅಡಕವಾಗಿರ್ತಕ್ಕಂಥ ಏನಿರುತ್ತೆ ಅಂದರೆ ತೈಲೆ ಮಹಾಲಕ್ಷ್ಮಿ, ತೈಲೇ ಲಕ್ಷ್ಮಿ, ಗಂಗೆ ಜಲೆ ಅಂತ ಹೇಳ್ತಾನೆ. ತೈಲದಲ್ಲಿ ಲಕ್ಷ್ಮಿ ಅಡಕವಾಗಿರುತ್ತಾಳೆ, ಅದಕ್ಕಾಗಿ ನಿನ್ನ ಮೈಗೆಲ್ಲ ಲೇಪನವನ್ನು ಮಾಡಿಕೋ ಅಂತ ಹೇಳುತ್ತೆ. ಲೇಪನ ಮಾಡಿಕೊಂಡಾಗ ಅಲಕ್ಷ್ಮಿ ನಿವಾರಣಾರ್ಥಂ ಅಂತ ಹೇಳುತ್ತೆ. ಇನ್ನು ಗಂಗೆ, ನೀನು ಕೆರೆ, ಕುಂಟೆ, ಬಾವಿ, ಸರೋವರ, ಸಮುದ್ರ, ನದಿ, ನಿನ್ನ ಮನೆಯಲ್ಲಿ ಸ್ನಾನ ಮಾಡುತ್ತೀಯೋ ಗಂಗೆ ಆವಾಹನೆ ಆಗಿರುತ್ತಾಳಂತೆ ಬ್ರಾಹ್ಮಿ ಮುಹೂರ್ತದಲ್ಲಿ. ನೀನು 6 ಗಂಟೆ ಮೇಲೆ ಸ್ನಾನ ಮಾಡ್ತೀಯ ಅಂತಂದರೆ ಗಂಗೆ ಇರಲ್ವಂತೆ. ಎಂತ ಮಾಡಲಿಕ್ಕೆ ಅವಕಾಶ ಇಲ್ಲ. ಬ್ಯಾಂಕ್ ಟೈಮ್ ಕ್ಲೋಸ್ ಆಗಿದೆ, ಮತ್ತೋದ್ರೆ ಏನು ಸಿಗ್ಲಿಕ್ಕೆ ಸಾಧ್ಯ ಇದೆ? ಗಂಗೆ ಇರ್ತಕ್ಕಂಥದ್ದೇ ಬ್ರಾಹ್ಮಿ ಮುಹೂರ್ತದಲ್ಲಿ. ನೀನು ಎಣ್ಣೆ ಹಚ್ಕೊಂಡು 8 ಗಂಟೆಗೆ ಹೋದರೆ ಇದರ ಫಲ ಸಿಗಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕಾಗಿ ಶಾಸ್ತ್ರ ಸಮ್ಮತವಾಗಿರ್ತಕ್ಕಂತಹದ್ದು, ಪೂರ್ವ ನಿಯೋಜಿತವಾಗಿರ್ತಕ್ಕ ಏನು ಇದೆಯೋ ಅದಕ್ಕೆ ಹೇಳ್ತಾನೆ, ಬ್ರಾಹ್ಮಿ ಮುಹೂರ್ತದಲ್ಲಿ ಯಾರು ಮೈಗೆಲ್ಲ ಕೂಡ ಎಣ್ಣೆ ಹಚ್ಚಿಕೊಂಡು ಸ್ನಾನಾದಿಗಳನ್ನು ಮಾಡಿಕೊಳ್ಳುತ್ತಾ ಸಂಧ್ಯಾವಂದನಾದಿ ಮಾಡ್ತಾ ದೇವರಿಗೆ ನಿಮಗೆ ಸಂಬಂಧಪಟ್ಟಾಗಿರ್ತಕ್ಕ ಪೂಜೆಯನ್ನು ಮಾಡ್ತಕ್ಕಂತಹದ್ದು ಇದೆಯಲ್ಲ, ಅದಕ್ಕೆ ಹೇಳ್ತಾನೆ ಈ ಬೇವು ಬೆಲ್ಲ ಅಂತಕ್ಕಂತಹದ್ದು ಸಿಹಿ ಕಹಿ ಕಷ್ಟ ಸುಖಗಳು ಕೂಡ ನಾವು ಎರಡನ್ನೂ ಕೂಡ ಸಮವಾಗಿ ಸ್ವೀಕರಿಸಬೇಕು ಅಂತ ಹೇಳ್ತಾರೆ. ಅದು ಬಹುಶಃ ಮೇಲ್ನೋಟಕ್ಕೆ ಹಾಗೆ ಕಾಣಿಸಿದ್ರು ಕೂಡ, ಆದರೆ ಮುಖ್ಯವಾಗಿ ಏನು ಹೇಳುತ್ತೆ ಅಂತಂದರೆ ಆ ಬೇವು ಬೆಲ್ಲದಲ್ಲಿ ಅಡಕವಾಗಿರ್ತಕ್ಕಂತಹದ್ದು ಈ ಎರಡು ಪ್ರಧಾನವಾಗಿರ್ತಕ್ಕಂತಹ ಋತುಗಳು ವಸಂತ ಋತು ಮತ್ತು ಶರದ್ ಋತು ಅಂತಕ್ಕಂಥದ್ದು. ಈ ವಸಂತ ಕಾಲ ಜೊತೆಗೆ ಶರತ್ ಕಾಲದಲ್ಲಿ ಯಮನ ಕೋರೆ ಆಚೆ ಬಂದಿರುತ್ತಂತೆ. ಆ ಯಮನ ಕೋರೆನೇ ಯಮದಂಷ್ಟ್ರ ಅಂತ. ಆ ಯಮದಂಷ್ಟ್ರ ಯಾವಾಗ ಆಚೆ ಬರುತ್ತೋ ಅದಕ್ಕೆ ಹೇಳ್ತಾರೆ ಹಿರಿಯರು, ವರ್ಷದಲ್ಲಿ 2 ಅಮಾವಾಸ್ಯೆಗಳು ಬಹಳ ಭಯಾನಕವಾಗಿರ್ತವೆ ಅಂತ, ಬಹಳ ಭಯಂಕರವಾಗಿರ್ತವೆ ಅಂತ, ಬಹಳ ಬೀಭತ್ಸವಾಗಿರ್ತವೆ ಅಂತ. ಆ 2 ಅಮಾವಾಸ್ಯೆಗಳು ಯುಗಾದಿ ಅಮಾವಾಸ್ಯ, ಇನ್ನು ಎರಡನೆಯದು ದೀಪಾವಳಿ ಅಮಾವಾಸ್ಯೆ. ಅದಕ್ಕಾಗಿ ಈ ಅಮಾವಾಸ್ಯೆಯಲ್ಲಿ ಏನು ಇರುತ್ತೋ ಅದಕ್ಕಾಗಿ ಈ ಕಡೆ 3 ದಿನ, ಆ ಕಡೆ 3 ದಿನ ಪ್ರಯಾಣವನ್ನು ಕೂಡ ವರ್ಜ ಮಾಡ್ಕೊಂತಲೂ ಕೂಡ ಶಾಸ್ತ್ರ ಹೇಳುತ್ತೆ. ಆ ಯಮನ ಒಂದು ಕೋರೆ ಯಮದಂಷ್ಟ್ರ ಅಂತ ಕರೀತಾರೆ ಅದನ್ನು. ಯಮದಂಷ್ಟ್ರ ಆಚೆ ಬಂದಿದ್ದಾಗ ನಮಗೆ ಜಾಡ್ಯಾಪಹಗಳು ಜಾಸ್ತಿ ಆಗ್ತಕ್ಕಂತಹದ್ದು, ವ್ಯಾಧಿಗಳು ಬರ್ತಕ್ಕಂತಹದ್ದು, ಯಾವ ಯಾವ ತರಹದ್ದು ಕಾಯಿಲೆಗಳು ಬರ್ತಕ್ಕಂತಹದ್ದು, ಚರ್ಮ ವ್ಯಾಧಿ ಬರ್ತಕ್ಕಂತಹದ್ದು, ತೊನ್ನು ಬರ್ತಕ್ಕಂಥದ್ದು, ಆಘಾತಗಳಾಗ್ತಕ್ಕಂಥದ್ದು, ಅಪವಾದಗಳು ಬರ್ತಕ್ಕಂಥದ್ದು, ಅಂಟು ರೋಗಗಳು ಬರ್ತಕ್ಕಂಥ ಸಾಧ್ಯತೆ ಹೆಚ್ಚಿಗಿರುತ್ತಂತೆ. ಅರೆ ಈಗೆಲ್ಲ ಇರುತ್ತೆ ಭಯಂಕರವಾಗಿ ಅಂತ ಹೇಳಿ ಈ ಪ್ರಕೃತಿಯನ್ನು ಅವಳ ಮಡಲಲ್ಲಿ ತುಂಬಿಸ್ಕೊಂಡಿರ್ತಕ್ಕಂತಹ ಪ್ರಕೃತಿ ಮಾತೆ ಆ ಲಲಿತಾ ಭಟ್ಟಾರಿಕಾ ದೇವಿ ಒಂದೇ ಒಂದು ಹೂವಿನಲ್ಲಿ ಅಡಕವಾಗಿರ್ತಾಳಂತೆ. ಯಾವತ್ತೂ ಯುಗಾದಿ ಅಂತೂ ಆ ಹೂವು ಯಾವುದು ಅಂತಂದರೆ ಬೇವಿನ ಹೂವು. ಅದಕ್ಕಾಗಿಯೇ ಬೇವಿನ ಹೂವನ್ನು ಯಾರು ಭಗವಂತನಿಗೆ ಬೆಲ್ಲ ಜೊತೆ ಸಮರ್ಪಣೆ ಮಾಡಿ ಸ್ವೀಕರಿಸ್ತಾರೋ ಅವರಿಗೆ ಯಾವುದೇ ಕಾರಣಕ್ಕೂ ಈ ವರ್ಷದಲ್ಲಿ ಕಂಟಕಗಳಾಗಲಿ, ಅವರು ಮಾಡತಕ್ಕಂತಹ ಯಾವುದಾದ್ರು ಪ್ರಯತ್ನ, ಪುರುಷ ಪ್ರಯತ್ನವಾಗಿರ್ತಕ್ಕಂತಹ ಕೆಲಸಗಳಲ್ಲಿ ವಿಘ್ನವಾಗಲಿ ಕಾಣಿಸೋದಿಲ್ಲ ಅಂತ ಹೇಳ್ತಾನೆ. ಅದಕ್ಕಾಗಿ ಮಾಡೋದು ಹೇಗಿದ್ದರೂ ಕೂಡ ನಾವು ಮಾಡ್ತೀವಿ, ಬ್ರಾಹ್ಮಿ ಮುಹೂರ್ತದಲ್ಲೆಲ್ಲವನ್ನು ಕೂಡ ಮಾಡಿಕೊಳ್ಳತಕ್ಕ ನಿವೇದನೆ ಮಾಡತಕ್ಕಂತಹದ್ದು ಪರಮ ಪವಿತ್ರವಾಗಿರ್ತಕ್ಕಂತಹದ್ದು ಪ್ರೀತಿಯ ಬಂಧುಗಳೇ. ಅದಕ್ಕಾಗಿಯೇ ಯುಗಾದಿಗೆ ಬಹಳ ವಿಶೇಷತೆ, ಬಹಳ ಮಾನ್ಯತೆಯನ್ನು ಕೊಡ್ತಾನೆ. ಇನ್ನು ಗ್ರಹಗಳು ಅಂತಂದರೆ ಕ್ರೋಧಿನ ಒಂದು ವರ್ಷದಿಂದ ಇರತಕ್ಕಂತಹ ಕ್ರೋಧಿನಾಮ ಸಂವತ್ಸರ ಏನೇನು ಕ್ರೋಧಗಳುಂಟಾಯ್ತೋ ಒಟ್ಟಾರೆಯಾಗಿ ನಿನ್ನೆಗೆ ಎಂಡಾಗಿದೆ. ಇವತ್ತು ವಿಶ್ವಾವಸುನಾಮ ಸಂವತ್ಸರ, ಒಂದು ವಿಶ್ವಾಸವನ್ನು ಇಟ್ಟು ಮಾಡ್ತಕ್ಕಂತಹದ್ದೇ ಸರಿ. ಅಂತಹ ವಿಶ್ವಾವಸುನಾಮ ಸಂವತ್ಸರದಲ್ಲಿ ಏನೆಲ್ಲ ಕೂಡ ನಾವು ಮಾಡಬೇಕು. ಬಹುಶಃ ಮಾನವ ಅಂತಕ್ಕಂಥದ್ದು ನಾವೇನಿದ್ದೀವೋ, ಯಾವ ಯಾವ ತಾಪತ್ರಗಳಿಗೆ ಒಳಪಟ್ಟಿರ್ತೀವೋ, ಎಷ್ಟು ತರಹದ ದುಃಖ ದುಮ್ಮಾನಗಳಿಗೆ ಒಳಪಟ್ಟಿರ್ತೀವೋ ಗೊತ್ತಿಲ್ಲ. ಅದಕ್ಕಾಗಿ ಅಂತಹ ಎಲ್ಲದರಲ್ಲೂ ಕೂಡ ಸುಖ ಸೌಖ್ಯವನ್ನು, ಭೋಗ ಭಾಗ್ಯವನ್ನು ಕಾಣಬೇಕಾದ್ರೆ ವರ್ಷದ ಮೊದಲ ಈ ಹಬ್ಬವನ್ನು ನೀವು ಸಡಗರ ಸಂಭ್ರಮದಿಂದ welcome ಮಾಡ್ಕೊಳ್ತಕ್ಕಂತಹ ನನ್ನ ಪ್ರೀತಿಯ ಬಂಧುಗಳೆಲ್ಲರಿಗೂ ಕೂಡ ಈ ಯುಗಾದಿ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ನಾನು ಪಂಚಾಂಗ ಶ್ರವಣವನ್ನು ಮಾಡ್ತೇನೆ. ಪ್ರೀತಿಯ ಬಂಧುಗಳೇ, ಏನು ಅಂತಂದರೆ ಯಾವುದೇ ಆಗಿರಲಿ, ನಮ್ಮ ದೇಶ ಆಗಿರಲಿ ಅಥವಾ ನಮ್ಮ ರಾಜ್ಯ ಆಗಿರಲಿ, ಒಂದು ಪ್ರಾರಂಭ ಅಂತ ಮಾಡಿದಾಗ ಅಥವಾ ಒಂದು ನೂತನ ಅಂತ ಪ್ರಾರಂಭಿಸಿದಾಗ ಒಂದು ಲಗ್ನ ಕುಂಡ್ಲಿನ ಮಾಡ್ಕೊಳ್ತೀವಿ. ಆ ಲಗ್ನ ಕುಂಡ್ಲಿ ಆಧಾರದ ಪ್ರಕಾರವಾಗಿ ನಿನ್ನೆ 4:38 ಅಥವಾ 5 ಗಂಟೆ ಅಂತ ನಾವು ಅಂದುಕೊಂಡ್ರೆ ಅಂತಹ ಪಾಡ್ಯಮಿ ಪ್ರಾರಂಭ ಆಗಿದೆ. ಆ ಪಾಡ್ಯಮಿ ಪ್ರಾರಂಭದ ಸಮಯಕ್ಕೆ ನೋಡಿದ್ರೆ ಲಗ್ನ ಕುಂಡ್ಲಿ ಅಂತ ಚೆಕ್ ಮಾಡಿದ್ರೆ ಸಿಂಹ ಲಗ್ನ ಬರುತ್ತೆ. ಅಂತಹ ಸಿಂಹ ಲಗ್ನಕ್ಕೆ ಈ ದಿನ ಭಾನುವಾರ ಬಂದಿರತಕ್ಕಂತಹದ್ದಕ್ಕಾಗಿ ರವಿ ರಾಜನಾಗಿರುತ್ತಾನೆ. ರವಿ ರಾಜನಾದರೆ ಈ ವರ್ಷ ಹೇಗಿರುತ್ತೆ? ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ರಾಜ ಆದರೆ ಹೇಗಿರುತ್ತೆ? ಯಡಿಯೂರಪ್ಪ ರಾಜ ಆದರೆ ಹೇಗಿರುತ್ತೆ? ಇನ್ನು ನಾವು ಅಂದುಕೊಂಡಾಗೆ ಅವರವರ ಪಕ್ಷಗಳು ಅಂದರೆ ಪಕ್ಷಪಾತವಿಲ್ಲದೆ ಮಾಡ್ತಕ್ಕಂತಹದ್ದು. ಅಂದರೆ ರಾಜ ಏನು ಹೇಳ್ತಾನೆ ಅಂತಂದರೆ ಯಥಾ ರಾಜ ತಥಾ ಪ್ರಜಾ ಅಂತ ನಿಮಗೆ ಗೊತ್ತಿದೆ. ಹಾಗಾಗಿ ಇಲ್ಲಿ ರಾಜ ಯಾರಾಗ್ತಾನೆ, ಇಲ್ಲಿ ಪಾಪಗ್ರಹ ಅನ್ನೋದು ಅಥವಾ ಪುಣ್ಯಗ್ರಹ ಅಂತಕ್ಕಂತಹದ್ದು ನಾವು ತೆಗೆದುಕೊಂಡಾಗ ಸಮಂಜಸವಾಗಿ ಇಲ್ಲಿ ಪಂಚಾಂಗ ಶ್ರವಣ ಮಾಡೋ ಒಂದು ಶ್ಲೋಕದಲ್ಲೇ ಸಂಪೂರ್ಣ ಅರ್ಥ ಇರುತ್ತೆ. ಅಂತಹ ಪಂಚಾಂಗ ಶ್ರವಣವನ್ನು ನಿಮ್ಮ ಮುಂದೆ ಮಾಡ್ತೇನೆ ಪ್ರೀತಿಯ ಬಂಧುಗಳೇ. ಆದರೆ ಹಬ್ಬ ಆಚರಣೆ ಮಾಡಬೇಕಾದ್ರೆ ನಾನು ಹೇಳಿದಾಗೆ ಸ್ವಲ್ಪ ನೀವು ಗಮನವಿಟ್ಟು ಈ ಒಂದು ಸ್ನಾನಾದಿಗಳನ್ನು ಬ್ರಾಹ್ಮ್ಯ ಮುಹೂರ್ತದಲ್ಲಿ ಮಾಡ್ಕೊಳ್ತಾ, ಪೂಜೆಗಳನ್ನು ಮಾಡ್ಕೊಳ್ತಾ, ನಿಮ್ಮ ಮನೆ ದೇವರಿಗೆ ಹೋಗ್ತೀರೋ ಒಂದಷ್ಟು ಜನಕ್ಕೆ ಬೇವು ಬೆಲ್ಲವನ್ನು ಹಂಚತಕ್ಕಂತಹದ್ದು, ನಿಮ್ಮ ಮನೆಗೆ ಏನಾದರೂ ದವಸ ಧಾನ್ಯವನ್ನು ಈ ದಿವಸ ತರೋದಾದರೆ ಬಹಳ ಶ್ರೇಷ್ಠ ಉಂಟಾಗ್ತಕ್ಕಂತಹದ್ದು. ಆಮೇಲೆ ನೀವು ಪ್ರತಿನಿತ್ಯ ಬಳಸ್ತಕ್ಕಂಥ ಕೆಲವು ಪಾತ್ರಗಳನ್ನು ಈ ದಿವಸ ನೀವು ತರುವಂಥದ್ದು. ಇನ್ನು ಮನೆ ಮಂದಿಗಳ ನೀವು ಉಡುಪುಗಳನ್ನ ತೆಗೆದುಕೊಳ್ತೀರಿ, ಅದೆಲ್ಲ ನಿಮಗೆ ಗೊತ್ತಿದೆ, ಅದರಲ್ಲಿ ನಮ್ಮ ಅಭ್ಯಂತರ ಇಲ್ಲ. ಇನ್ನು ನಾವು ಮಾಡ್ಕೊಳ್ಬೇಕಾಗಿರ್ತಕ್ಕಂಥ ದವಸ ಧಾನ್ಯಗಳನ್ನು ಈ ದಿವಸ ಒಂದಷ್ಟು ಮನೆಗೆ ತರುವುದು.
ಎರಡನೆಯದು ಪಾತ್ರೆಗಳನ್ನು ತರಬಹುದು. ಇನ್ನೂ ನಿಮಗೆ ಸಾಧ್ಯವಾದರೆ ಈ ದಿವಸ ನಿಮ್ಮ ಶಕ್ತಿಯಾನುಸಾರ ಬೆಳ್ಳಿ ಬಂಗಾರವನ್ನು ಕೂಡ ತರತಕ್ಕಂತಹದನ್ನು ಮಾಡಿಕೊಂಡ್ರೆ ಅದು ಪುರೋ ಅಭಿವೃದ್ಧಿಯನ್ನು ಮಾಡಿಕೊಡುತ್ತೆ ಅಂತ ಶಾಸ್ತ್ರ ಸಮ್ಮತವಾಗಿರತಕ್ಕಂತಹದ್ದು. ಗೋಧಿಯನ್ನು ಮರೆಯದೆ ಯಾರಿಗಾದರೂ ಅಥವಾ ಗೋಧಿ ಹಿಟ್ಟನ್ನಾದರೂ ಕೂಡ ದಾನ ಮಾಡ್ತಾ ಬೇವು ಬೆಲ್ಲವನ್ನು ಹಂಚುವ ಮುಖಾಂತರ, ಸಿಹಿ ಮಾತುಗಳನ್ನು ಹಾಡೋ ಮುಖಾಂತರ ನಾವು ಈ ವರ್ಷವನ್ನು welcome ಮಾಡಿಕೊಳ್ಳುತ್ತಾ, ಸ್ವಾಗತವನ್ನು ಮಾಡಿಕೊಳ್ಳುತ್ತಾ ಪಂಚಾಂಗ ಶ್ರವಣದ ಕಡೆ ನಾವಿದೀಗ ಗಮನವನ್ನು ಹರಿಸೋಣ. ನನ್ನ ಪ್ರೀತಿಯ ಬಂಧುಗಳೇ, ಈ ಒಂಟಿಕೊಪ್ಪಲ್ ಪಂಚಾಂಗ ನಮಗೆ ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. ಯಾಕಂದರೆ ತುಂಬ ಅಕ್ಯುರೇಟ್ ಇದರಲ್ಲಿರ್ತಕ್ಕಂಥದ್ದು. ಕಾರಣ, ನಾಸಾದವರ ಒಂದು ಟೈಮಿಂಗ್ಸ್ ಇದರಲ್ಲಿ ಅಡಕವಾಗಿರುತ್ತೆ. ನಾಸಾದ ವಿಜ್ಞಾನಿಗಳು ಕೊಡ್ತಕ್ಕಂತಹ ಟೈಮ್ ಇದಕ್ಕೆ ಅಪ್ಲೈ ಆಗಿರ್ತಕ್ಕಂತಹದ್ದು ಆಗಿರುತ್ತೆ. ಅದಕ್ಕಾಗಿ ಒಂಟಿಕೊಪ್ಪಲ್ ಪಂಚಾಂಗದ ಪ್ರಕಾರ ಸ್ವಸ್ತಿಶ್ರೀ ಮಂಗಳಕರ ಶ್ರೀ ವಿಶ್ವಾವಸುನಾಮ ಸಂವತ್ಸರ ಉತ್ತರಾಯಣ ವಸಂತ ಋತು ಚೈತ್ರಮಾಸ ಶುಕ್ಲಪಕ್ಷ ಪಾಡ್ಯಮಿ ರವಿವಾಸರಯುಕ್ತಾಯಾಮ್ ಇನ್ನು ವಿಶ್ವಾವಸೋ ವಿವಿಧ ಸಸ್ಯಯುತಧಾರಿಣಿ ನಾನಾವಿಧ ಪ್ರಚುರತ ಯದೋ ಮೇಘ ಸಂಗೈಃ ನಾನಾವಿಧ ಕೃತವೀರೇಷು ವಿಗುಷ್ಟನಾದೈಃ ಬಾಧ್ಯಂಗವಂಗ ಮಗಧಾನಿ ಅತಾಶ್ಚ ಚೋರೈಃ. ಈ ಶ್ಲೋಕವೇ ಸಂಪೂರ್ಣ. ನಾನಿನ್ನು ಒಂದು ತಾಸು ಮಾತಾಡಿದ್ರು ಇದೇ ಶ್ಲೋಕದಲ್ಲಿ ಅಡಕವಾಗಿರುತ್ತೆ. ಈ ಶ್ಲೋಕವನ್ನು ಹೆಂಗೆ ಯಾವ ಆಧಾರದ ಮೇಲೆ ನಮಗೆ ಕೊಟ್ಟಿರ್ತಾರೆ ಅಂತಂದರೆ, ನಾನು ಹೇಳಿದೆ ಲಗ್ನ ಕುಂಡ್ಲಿ ಅಂತ ಒಂದು ಹಾಕ್ಕೊಳ್ತೀವಿ ಅಂತ. ಆ ಲಗ್ನ ಕುಂಡ್ಲಿ ಪ್ರಕಾರವಾಗಿ ವಿಶ್ವಾವಸೌ ವಿವಿಧ ಸಸ್ಯ ಯುತಧಾರಿಣಿ ನಾನಾವಿಧ ಪ್ರಚುರತೋ ಯದ ಮೇಘಸಂಘೈಹಿ ಅಂತ ಹೇಳ್ತಕ್ಕಂಥದ್ದು ಏನು ತೋರಿಸುತ್ತೋ, ಸಸ್ಯಗಳಿಗೆ ಅಧಿಪತಿ ಆಗಿರ್ತಕ್ಕಂಥವನು ಯಾರು, ಇನ್ನು ಮೇಘಗಳಿಗೆ ಅಧಿಪತಿ ಯಾರು, ಇಲ್ಲಿರ್ತಕ್ಕಂತಹದ್ದು ಅತಾಶ್ಚ ಚೋರೈಹಿ ಅಂತ ಹೇಳುತ್ತೆ. ಕೆಲವೊಂದು ಕಡೆ ಕಳ್ಳತನ ಆಗ್ತಕ್ಕಂತಹದ್ದು, ರಾಜನಿಂದ ಘರ್ಷಣೆಗಳಾಗ್ತವೆ, ಎಲ್ಲವೂ ಕೂಡ ತೋರಿಸ್ತಾ ಬರುತ್ತೆ. ಅದಕ್ಕೆ ಈ ವರ್ಷದ ರಾಜ ಯಾರು ಅಂತಂದರೆ ರವಿ ಆಗ್ತಾನೆ. ಈ ವರ್ಷದ ಮಂತ್ರಿ ಯಾರು ಅಂತಂದರೆ ಚಂದ್ರನಾಗ್ತಾನೆ. ಸಸ್ಯಾಧಿಪ ರವಿನೇ, ಮತ್ತು ಸಸ್ಯಾಧಿಪ ವಿಶೇಷವಾಗಿ ಗುರು ಆಗಿರ್ತಾನೆ, ಸೇನಾಧಿಪತಿ ರವಿ ಆಗಿರ್ತಾನೆ, ಧಾನ್ಯಾಧಿಪತಿ ಕುಜ ಆಗಿರ್ತಾನೆ. ಈ ಧಾನ್ಯಾಧಿಪತಿ ಕುಜನಾಗಿದ್ದಾಗ ಏನೆಲ್ಲ ಕೂಡ ಬೆಳೆಗಳು ಹೇಗಿರ್ತವೆ, ತುಂಬ ಕೆಂಪು ನೆಲ ಎಲ್ಲಿರುತ್ತೋ ಅಲ್ಲೆಲ್ಲ ಕೂಡ ಸ್ವಲ್ಪ ಮಳೆ ಜಾಸ್ತಿ ಬರ್ತಕ್ಕಂತಹದ್ದು. ಅರ್ಘ್ಯಾಧಿಪತಿ ರವಿ, ಆ ರವಿ ಮತ್ತು ಕುಜನಿಗೆ ಮಿತ್ರನಾಗಿರ್ತಾನೆ. ಹಾಗಾಗಿ ಎಲ್ಲೆಲ್ಲಿ ಕೂಡ ಕೆಂಪು ವರ್ಣದ ಭೂಮಿ ಇರುತ್ತೋ ಅಲ್ಲಿ ಸ್ವಲ್ಪ ಯಥೇಚ್ಛವಾಗಿ ಮಳೆ ಬರ್ತಕ್ಕಂತಹದ್ದು. ಯಾಕೆ ಅಂತಂದರೆ ಮೇಘಾಧಿಪತಿ ಕೂಡ ರವಿನ ಆಗಿರ್ತಾನೆ, ರಸಾಧಿಪ ಶನಿ ಆಗಿರ್ತಾನೆ. ಈ ಕಪ್ಪು ಬೆಳೆಗಳು ಏನೇನು ನಾವು ಬೆಳಿತೀವೋ ಅವೆಲ್ಲ ಕೂಡ ಹೆಚ್ಚಿಗೆ ಬರ್ತಕ್ಕಂತಹದ್ದಾಗಿರ್ತವೆ. ಈ ಉದ್ದು, ಈ ಕಬ್ಬು ಇವೆಲ್ಲ ಕೂಡ ವಿಶೇಷವಾಗಿರ್ತಕ್ಕಂತಹದ್ದು, ಮಾರ್ಕೆಟಲ್ಲಿ ಅತ್ಯಧಿಕವಾಗಿರ್ತಕ್ಕಂತಹ ಬೆಲೆ ಇರುತ್ತೆ. ನೀರಸಾಧಿಪತಿ ಬುಧ ಆಗಿರ್ತಾನೆ, ಪಶುನಾಯಕ ಯಮನಾಗಿರ್ತಾನೆ.
ಇನ್ನು ಇದೆಲ್ಲ ಏನೆಲ್ಲ ನಮಗೆ ತಿಳಿಸಿಕೊಡುತ್ತೆ, ವಿಶೇಷವಾಗಿ ನಾವು ಲಗ್ನ ಕುಂಡ್ಲಿಯನ್ನು ಒಮ್ಮೆ ಗಮನಿಸ್ತಾ ಹೋದಾಗ ಈ ಯುಗಾದಿ ನಮಗೆ ಏನೆಲ್ಲ ಕೂಡ ಪ್ರತಿಫಲಗಳನ್ನು ಕೊಡ್ತಕ್ಕಂತಹದ್ದನ್ನೋದಾದರೆ ಕುಲದೇವರನ್ನು ಸ್ಮರಣೆ ಮಾಡ್ತಾ, ಗುರುಗಳ ಯುಗಾದಿ ಅಂತ ನಾವು ಯಾರನ್ನು ಪೂಜೆ ಮಾಡಬೇಕು ಅನ್ನೋದು ಕೂಡ ಸಾಮಾನ್ಯ ಪ್ರಶ್ನೆ ಇರುತ್ತೆ. ಬೇರೆ ದಿನಗಳಾದರೆ ನಮಗೆ ಗೊತ್ತಿರುತ್ತೆ, ಆದರೆ ಕುಲದೇವರನ್ನು ಪೂಜೆ ಮಾಡ್ತಾ ನಾವು ಲಲಿತಾ ಭಟ್ಟಾರಕ ದೇವಿಯನ್ನು ಸ್ವಲ್ಪ ಹೆಚ್ಚಿಗೆ ಪೂಜೆ ಮಾಡತಕ್ಕಂತಹದ್ದು, ವಿಶೇಷವಾಗಿ ಮನೆ ದೇವರಿಗೆ ನಾವು ಪ್ರಾಧಾನ್ಯತೆಯನ್ನು ಕೊಡ್ತಕ್ಕಂತಹದ್ದು ಕೂಡ ಇರುತ್ತೆ. ಇನ್ನು ಪ್ರಮುಖವಾಗಿ ನಾವು ಮಾಡ್ಕೊಳ್ತಕ್ಕಂತಹದ್ದು ಮನೆ ಹತ್ತಿರ ಇರತಕ್ಕಂತಹ ದೇಗುಲಗಳಿಗೆ ನಾವು ಹೋಗ್ತಕ್ಕದ್ದೆಲ್ಲ ಕೂಡ ಮಾಡ್ಕೊಳ್ತೀವಿ.
ಹಬ್ಬ ಈ ಸಂಬಂಧ ಬೆಸೆದ ಹಬ್ಬ, ಕಣ್ತುಂಬ ಪ್ರೀತಿ ಹಬ್ಬ.